Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
Shri Sai Sandesha. ನೀನು ದೈವಿಕ ಜ್ಞಾನದ ಮಹಿಮೆ ತಿಳಿಯಬೇಕಾದರೆ ದೇವರನ್ನು ದೃಢ ವಿಶ್ವಾಸದಿಂದ ಆರಾಧಿಸಬೇಕು. ಆಗ ದೈವಿಕ ಶಕ್ತಿಯು ಎಲ್ಲವನ್ನೂ ಎಬ್ಬಿಸುತ್ತದೆ. ಈ ಶಕ್ತಿಯನ್ನು ನೀನು ಪಡೆದರೆ ನೀನು ಜಪ ಮತ್ತು ಧ್ಯಾನದಲ್ಲಿ ಆನಂದವನ್ನು ಹೊಂದಿ ಆಧ್ಯಾತ್ಮಿಕದೆಡೆಗೆ ಪ್ರಗತಿ ಹೊಂದುವೆ. ನಿನಗೆ ಭಕ್ತಿಯಲ್ಲಿ ದೃಢತೆ ಇದ್ದಲ್ಲಿ ವೈರಾಗ್ಯವು ಅಭಿವೃದ್ಧಿಯಾಗುತ್ತದೆ. ಆಗ ಚಿತ್ತದಲ್ಲಿನ ಅಹಂಕಾರ ಕಮ್ಮಿಯಾಗಿ ಆತ್ಮಶುದ್ಧಿ ಅಥವಾ ಸಂಪೂರ್ಣ ಭಾವನೆ ಹೊಂದುವೆ. ಸಂಕುಚಿತ ಸಂಸ್ಕಾರಗಳು ನಾಶವಾಗುತ್ತವೆ. ನಿನ್ನ ಚಿತ್ತವು ಒಂದು ಕೊಳದ ಹಾಗೆ, ಏಕೆಂದರೆ ನೀರು ಕಲ್ಮಶವಾಗಿದ್ದರೆ ನೀನು ತಳ ನೋಡಲಾಗುವುದಿಲ್ಲ. ಅದನ್ನು ಶುದ್ಧ ಮಾಡಲು ಚಿತ್ತದಲ್ಲಿರುವ ಸಂಕಲ್ಪ ಮತ್ತು ವಾಸನೆಗಳನ್ನು ಕಡಿಮೆ ಮಾಡಿ ದೇವರನ್ನು ನಿಸ್ವಾರ್ಥತೆಯಿಂದ ಪ್ರಾರ್ಥಿಸಬೇಕು. ನೀನು ಕಲ್ಮಶ ನೀರಿನಿಂದ ಕೆಟ್ಟ ಸಂಕಲ್ಪ ತಪ್ಪಿಸಿಕೊಳ್ಳದಿದ್ದಲ್ಲಿ ಚಿತ್ತ ಸರೋವರದ ತಳ ನೋಡಲಾರೆ. ಚಿತ್ತದ ಸಂಸ್ಕಾರಗಳು ಶುದ್ಧವಾಗಿದ್ದಲ್ಲಿ ಆತ್ಮವನ್ನು ನೋಡಬಹುದು ಎಂದು ತಿಳಿ. ಪ್ರಪಂಚದ ಹೆಸರು ರೂಪದ ಮೂಲ, ಈ ದೇಹದ ಆತ್ಮಸ್ವರೂಪ ಅದೇ ಅತ್ಯಂತ ಉದಾತ್ತ. ಅಮರತ್ವವೇ ಸತ್ಯ. ಅದೇ ಸುಪ್ತಾವಸ್ಥೆಯಲ್ಲಿ ಮತ್ತು ಮರಣದಲ್ಲಿ ವಿಶ್ರಾಂತಿ ಸ್ಥಾನ. ಆತ್ಮವು ಉದಾತ್ತಕ್ಕಿಂತ ಉದಾತ್ತ ಸಮಾನವಿಲ್ಲದ ನಿನ್ನ ಬುದ್ಧಿಗೆ ಸಾಕ್ಷಿಯಾಗಿರುವ ದೇವರೇ ಆತ್ಮ. ಅದು ಸ್ವಪ್ರಕಾಶ. ಅದೇ ನಿನ್ನ ಉದಾತ್ತ ಸ್ಥಿತಿ. ನೀನು ಕರ್ತವ್ಯ ಅನುಭವಿಯೂ ಅಥವಾ ಕೊಡುವವನೂ ಅಲ್ಲ. ನಿನಗೆ ಉದಾತ್ತವಾದ ಆತ್ಮವೆಂಬ ಶುದ್ಧ ಜ್ಞಾನ, ಆತ್ಮಜ್ಞಾನ ಮನುಷ್ಯನಿಗೆ ಒಳಿತು. ಆತ್ಮಜ್ಞಾನವಿಲ್ಲದ ಮನುಷ್ಯ ಅನೇಕ ಸುಖ, ಸೌಭಾಗ್ಯ, ಸಂತೋಷ ಅಥವಾ ಶಾಂತಿ ಪಡೆಯಲಾರ. ಜೈ ಸಾಯಿರಾಮ್.